ಓಂ ಶ್ರೀ ಗುರುಭ್ಯೋ ನಮಃ. ಕಷ್ಟವನ್ನು ಅನುಭವಿಸದೆ ಬೇರೆಯವರ ಕಷ್ಟ ಅರ್ಥವಾಗುವುದಿಲ್ಲ. ಒಮ್ಮೆ ಒಬ್ಬ ದೋಣಿಯಲ್ಲಿ ತನ್ನ ಕೋತಿಯನ್ನು ಜೊತೆಯಲ್ಲಿ ಇಟ್ಟುಕೊಂಡು ನದಿಯನ್ನು ದಾಟುತ್ತಿದ್ದ. ಅದೇ ದೋಣಿಯಲ್ಲಿ ಒಬ್ಬ ತತ್ವಜ್ಞಾನಿಯೂ ಸೇರಿದಂತೆ ನಾಲ್ಕಾರು ಜನ ಇದ್ದರು. ಆ ಕೋತಿಗೆ ದೋಣಿ ಪ್ರಯಾಣ ಇದೇ ಮೊದಲು. ಹೀಗಾಗಿ ಅದಕ್ಕೆ ಎಲ್ಲ ವಿಚಿತ್ರವಾಗಿ ಕಾಣುತ್ತಿತ್ತು. ಅಷ್ಟೇ ಆಗಿದ್ದರೆ ಪರವಾಗಿಲ್ಲ, ಆದರೆ ಅದಕ್ಕೆ ಏನೋ ಚಡಪಡಿಕೆ, ಮೊದಲೇ ಮರ್ಕಟ, ವಿಚಿತ್ರವಾಗಿ ವರ್ತಿಸತೊಡಗಿತು. ಅದು ಕುಳಿತಲ್ಲಿ ಕುಳಿತುಕೊಳ್ಳುತ್ತಿರಲಿಲ್ಲ. ಅತ್ತಿಂದಿತ್ತ ಇತ್ತಿಂದತ್ತ ಹಾರುತ್ತಿತ್ತು, ಮೇಲೆ ಕೆಳಗೆ ಜಿಗಿಯುತ್ತಿತ್ತು. ಇದರಿಂದ ದೋಣಿಯಲ್ಲಿದ್ದವರಿಗೆ ಒಂಥರ ಭಯ, ದುಗುಡ, ಯಾವ ಕ್ಷಣಕ್ಕಾದರೂ ತಮ್ಮ ಮೇಲೆ ಜಿಗಿಯಬಹುದು ಎಂಬ ಆತಂಕವಿತ್ತು. ಹೀಗಾಗಿ ಯಾರಿಗೂ ಸಮಾಧಾನ ಇರಲಿಲ್ಲ. ದೋಣಿಯಲ್ಲಿರುವ ಪ್ರಯಾಣಿಕರೆಲ್ಲ ಭಯಭೀತರಾಗಿರುವುದರಿಂದ ದೋಣಿ ಮುಳುಗಿಬಿಡಬಹುದು ಎಂಬ ದುಗುಡ ದೋಣಿ ನಡೆಸುವವನದಾಗಿತ್ತು. ಕೋತಿ ಶಾಂತವಾಗಿ ವರ್ತಿಸದಿದ್ದರೆ ಪ್ರಯಾಣಿಕರು ಉದ್ವಿಗ್ನರಾಗಿ ದೋಣಿ ಮುಳುಗುವ ಸಾಧ್ಯತೆಯೂ ಇತ್ತು. ಇದರಿಂದ ಕೋತಿಯ ಮಾಲೀಕ ಬಹಳ ಬೇಸರಗೊಂಡಿದ್ದ. ಕೋತಿಯನ್ನು ಸಮಾಧಾನಗೊಳಿಸಲು ಎಷ್ಟೇ ಪ್ರಯತ್ನಿಸಿದರೂ ಅದರಿಂದ ಪ್ರಯೋಜನ ಆಗಿರಲಿಲ್ಲ. ದೋಣಿಯಲ್ಲಿ ಕುಳಿತಿದ್ದ ತತ್ವಜ್ಞಾನಿ ಉಳಿದವರ ಆತಂಕವನ್ನು ಕುತೂಹಲದಿಂದ ದಿಟ್ಟಿಸುತ್ತಿದ್ದವನು ಎಲ್ಲರಿಗೂ ಕೇಳುವಂತೆ ಹೇಳಿದ. ನೀವೆಲ್ಲರೂ ಸಹಕರಿಸಿದರೆ ಈ ಕೋತಿಯನ್ನು ನಾನು ಮನೆಯಲ್ಲಿರುವ ಬೆಕ್ಕಿನ ಹಾಗೆ ಶಾಂತವಾಗಿಸಬಲ್ಲೆ ಎಂದು ಹೇಳಿದ. ಕೂಡಲೇ ಕೋತಿಯ ಯಜಮಾನ ಒಪ್ಪಿದ. ತತ್ವಜ್ಞಾನಿ ಆ ಕೋತಿಯನ್ನು ಉಪಾಯ ಮಾಡಿ ಇನ್ನಿತರ ಇಬ್ಬರ ಸಹಾಯದಿಂದ ಹಿಡಿದು ನದಿಗೆ ಎಸೆದು ಬಿಟ್ಟ. ಕೋತಿ ಬಹಳ ಪ್ರಯಾಸಪಟ್ಟು ಕೈಕಾಲು ಬಡಿದು ಈಜಲಾರಂಭಿಸಿತು. ನದಿಯ ರಭಸಕ್ಕೆ ಈಜುವುದು ಅದಕ್ಕೆ ಸುಲಭವಾಗಿರಲಿಲ್ಲ. ಆದರೆ ಪ್ರಾಣ ಉಳಿಸಿಕೊಳ್ಳುವ ಅನಿವಾರ್ಯತೆಯಿಂದ ಅದು ಕಷ್ಟಪಟ್ಟು ಈಜುತ್ತಿತ್ತು. ಈ ಸಂದರ್ಭದಲ್ಲಿ ತತ್ವಜ್ಞಾನಿ ಕೋತಿಯ ಕತ್ತಿಗೆ ಕಟ್ಟಿದ ಹಗ್ಗದ ಸಹಾಯದಿಂದ ಅದನ್ನು ದೋಣಿಯತ್ತ ಎಳೆದು ಅದನ್ನು ದೋಣಿಯೊಳಗೆ ತಂದ. ನದಿಯಿಂದ ಬಂದ ಕೋತಿ ಜೋರಾಗಿ ತನ್ನ ಮೈಯನ್ನು ಝಾಡಿಸಿಕೊಂಡಿತು. ಅದು ಬದುಕಿದೆಯಾ ಬಡಜೀವವೇ ಎಂದುಕೊಂಡಿರಬಹುದು. ನಂತರ ಬಹಳ ಹೆದರಿದ್ದ ಆ ಕೋತಿ ದೋಣಿಯ ಒಂದು ಮೂಲೆಯಲ್ಲಿ ಹೋಗಿ ಸುಮ್ಮನೆ ಕುಳಿತುಕೊಂಡು ಬಿಟ್ಟಿತು. ಅದನ್ನು ಎಲ್ಲರೂ ದುರುಗುಟ್ಟಿ ನೋಡಿದರು. ಅದು ಸುಮ್ಮನೆ ಕುಳಿತಿತ್ತು. ಏಕಾಏಕಿ ಕೋತಿ ಶಾಂತವಾಗಿದ್ದಕ್ಕೆ ಎಲ್ಲರಿಗೂ ಆಶ್ಚರ್ಯವಾಯಿತು.
ದೋಣಿಯಲ್ಲಿ ಕುಳಿತವರು ತತ್ವಜ್ಞಾನಿಯನ್ನು ಕೇಳಿದರು, ಈ ಕೋತಿ ದೋಣಿ ಹತ್ತಿದಾಗ ಮೇಲೆ ಕೆಳಗೆ ಜಿಗಿಯುತ್ತಿತ್ತು, ಈಗ ಶಾಂತವಾಗಿ ಕುಳಿತಿದೆ. ಅದರ ವರ್ತನೆಯಲ್ಲಿ ಈ ಪರಿವರ್ತನೆ ಹೇಗೆ ಸಾಧ್ಯ ಎಂದು. ತತ್ವಜ್ಞಾನಿ ಹೇಳಿದ, ತಾನು ಸ್ವತಃ ಕಷ್ಟವನ್ನು ಅನುಭವಿಸದೆ ಬೇರೆಯವರ ಕಷ್ಟ ಸುಲಭವಾಗಿ ಅರ್ಥವಾಗುವುದಿಲ್ಲ. ನಾನು ಅದನ್ನು ನೀರಿಗೆ ಎಸೆದಾಗ ಅದಕ್ಕೆ ತನ್ನ ಜೀವ ಉಳಿಸಿಕೊಳ್ಳುವುದು ತುಂಬ ಮುಖ್ಯ ಎನಿಸಿತು. ಅದು ಆ ಕಷ್ಟ ಅನುಭವಿಸಿದಾಗ ಮಾತ್ರ ಕಷ್ಟವೇನು ಎಂಬುದು ತಿಳಿಯುತ್ತದೆ. ನೀರಿಗೆ ತಳ್ಳಿದ ಮೇಲೆ ಕಷ್ಟ ಎಂಬುದು ತಿಳಿಯಿತು. ಹಾಗಾಗಿ ಮೂಲೆಯಲ್ಲಿ ಮುದುರಿ ಕುಳಿತಿದೆ ಎಂದನು. ಕೋತಿಮರಿ ಕತೆ ನೀತಿಯಾಗಿದೆ. ಕಷ್ಟಗಳ ಪರಿವೇ ಇಲ್ಲದೆ ಬೆಳೆದವರಿಗೆ ಬೇರೆಯವರ ಕಷ್ಟ ಅರ್ಥ ಆಗುತ್ತಿಲ್ಲ. ಯಾವುದೇ ಶ್ರಮವಾಗಲಿ ಕಷ್ಟವಾಗಲಿ ಸ್ವತಃ ಅನುಭವಕ್ಕೆ ಬಂದವರಿಗೆ ತಿಳುವಳಿಕೆ ಬರುತ್ತದೆ. ಬೇರೆಯವರ ನೋವು ಕಷ್ಟ ಅರ್ಥವಾಗುತ್ತದೆ. ಸುಖವಾಗಿದ್ದವರ ಜೊತೆ ಕಷ್ಟ ಹೇಳಿಕೊಂಡರೆ ಘೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ. ಸರ್ವೇ ಜನ ಸುಖಿನೋ ಭವಂತು.